ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾವು ರಾಶಿ ಅಡಿಕೆ ಅಥವಾ ಕೆಂಪು ಅಡಿಕೆ ಮತ್ತೆ ಚಾಲಿ ಅಡಿಕೆ ಯಾವ ಥರ ಮಾಡ್ತಾರೆ ಅದರ ವಿಧಾನವನ್ನು ನಿಮಗೆ ಹಾಕಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ಯಾವುದು ಚಾಲಿ ಅಡಿಕೆಯನ್ನು ನಾವು ಏನು ಮಾಡ್ತೇವೆ, ಅದರಲ್ಲಿ ಯಾವ್ಯಾವ ಥರದ ಅಡಿಕೆಗಳನ್ನು ನಮಗೆ ಸಿಗ್ತದೆ, ಅದರಲ್ಲಿ ಡಿವೈಡ್ ಯಾವ ಯಾವ ಥರ ಮಾಡ್ತಾರೆ ಅನ್ನೋದನ್ನ ಇವತ್ತು ನಿಮಗೆ ತೋರಿಸ್ತೇನೆ. ರೈತರು ನೀವು ಬೆಳೆದಂತಹ ಚಾಲಿ ಅಡಿಕೆ ಅದಕ್ಕೆಲ್ಲ ನೀವು ಹಾಗೆ ನೀವು ಸುಲ್ಸಿ ಹಾಗೆ ನೀವು ಮಾರ್ಕೆಟಿಗೆ ಹಾಕಿದ್ರೆ ಸ್ವಲ್ಪ ರೇಟ್ ನಿಮಗೆ ಬೆಲೆ ಕೂಡ ತುಂಬಾ ಕಡಿಮೆ ಸಿಗುತ್ತೆ. ಹಾಗಾಗಿ ಇದರಲ್ಲಿ ನಾವು ಬಿಳೆಗೋಟ ಆಗಿರ್ಬಹುದು ಅಥವಾ ಖೋಕ ಆಗಿರ್ಬೋದು ಅಥವಾ ಕೆಂಪು ಚಾಲಿ ಆಗಿರ್ಬೋದು, ಇಂಥವೆಲ್ಲ ನಾವು ಬೇರೆ ಬೇರೆ ಮಾಡಿ, ಇದು ಬೇರೆ ಬೇರೆನ ಮಾಡ್ಕೊಂಡು ನಾವು ಮಾರ್ಕೆಟಲ್ಲಿ ಹಾಕಿದ್ರೆ ನಮಗೆ ತುಂಬಾ ಒಳ್ಳೆ ಬೆಲೆನ ಸಿಗುತ್ತೆ. ನೋಡಿ, ಈ ತರ ಚಾಲಿ ಅಡಿಕೆ ಇಷ್ಟು ಪ್ರಮಾಣ ನೀವು ನೋಡಬಹುದು. ಚಾಲಿ ಅಡಿಕೆ ಪ್ರಮಾಣ ಇಷ್ಟೇ ಅಡಿಕೆಯಲ್ಲಿ ಎಷ್ಟು ಬಂದಿದೆ. ಇದು ಖೋಕ ಅಡಿಕೆ, ಮತ್ತೆ ಇದು ಬಿಳೆ ಗೋಟು, ಮತ್ತೆ ಇದು ಕೆಂಪು ಚಾಲಿ. ನೋಡಿ, ಅದರಲ್ಲಿ ಒಂದು 70% ಅಷ್ಟು ನಿಮಗೆ ಒಳ್ಳೆ ಚಾಲಿಯಲ್ಲಿ, ಒಂದು 30% ಅಷ್ಟು ಈ ಬಿಳೆಗೋಟು, ಕೆಂಪು ಚಾಲಿ ಅಥವಾ ಖೋಕ ಇರುತ್ತೆ. ನೀವು ಇದನ್ನ ಮಿಕ್ಸ್ ಮಾಡ್ಕೊಂಡು ಹೋಗಿ ನೋಡಿ, ಈ ತರ ಮಿಕ್ಸ್ ಮಾಡಿ ನೀವು ಹೋಗಿ ಮಾರ್ಕೆಟಲ್ಲಿ ಹಾಕಿದ್ರೆ ನಿಮಗೆ ತುಂಬಾ ಕಡಿಮೆ ರೇಟ್ ಸಿಗುತ್ತೆ. ನಿಮ್ಗೆ ಈ ಚಾಲಿಗೆ ಸಿಗುವಂತ ರೇಟ್ ಕೂಡ ನಿಮ್ಗೆ ಸಿಗುದಿಲ್ಲ, ತುಂಬಾ ಕಡಿಮೆ ರೇಟ್ ಸಿಗುತ್ತೆ.
ಇದು ಜಸ್ಟ್ ಸುಲ್ದಿದ್ದು ಅಷ್ಟೇ, ಡಿಫ್ರೆನ್ಶಿಯೇಟ್ ಮಾಡಲಿಲ್ಲ, ಬೇರೆ ಬೇರೆ ಮಾಡಲಿಲ್ಲ.
ಇದು ಜಸ್ಟ್ ಬೇರೆ ಮಾಡ್ಲಿಲ್ಲ ಈ ಅಡಿಕೆ. ಇದನ್ನ ನೀವು ಹೀಗೆ ಹೋಗಿ ಮಾರ್ಕೆಟಲ್ಲಿ ಹಾಕಿದ್ರೆ ಅವ್ರು ನಿಮ್ಗೆ ನೋಡಿ ಇದರಲ್ಲಿ ಖೋಕಾ ಇದೆ, ಇದರಲ್ಲಿ ಬಿಳೆ ಗೋಟಿದೆ ಅಂತ ಹೇಳಿ ತುಂಬಾ ಕಡಿಮೆ ರೇಟನ್ನ ಕೊಡ್ತಾರೆ. ಅಂದ್ರೆ ಅವರು ನಿಮ್ಗೆ ಒಂದು ಈ ಆರ್ಸಿದ್ರೆ ನಿಮ್ಗೆ 70% ಅಷ್ಟು ನಿಮ್ಗೆ ಒಳ್ಳೆ ಚಾಲಿ ಸಿಗುತ್ತೆ.
ಇವಾಗ ಇದು ಆರಿಸಿದ್ದ, ಆರಿಸಿಟ್ಟಿದ್ದಾರೆ.
70ರಿಂದ 80% ಅಷ್ಟು ನಿಮ್ಗೆ ಒಳ್ಳೆ ಚಾಲಿ ಸಿಗುತ್ತೆ.
ಇಷ್ಟು ಚಾಲಿಯಲ್ಲಿ ಇಷ್ಟು ಖೋಖ ಸಿಕ್ಕಿದೆಯಲ್ಲ?
ಹಾ, ಇದು ಖೋಖಾ ಇಷ್ಟೇ ಇರುತ್ತೆ.
ನೋಡಿ, ಇಷ್ಟು
ಅವ್ರು ಹೇಳ್ತಾರೆ ಇದರಲ್ಲಿ ಒಂದು ಕಡಿಮೆ ಅಂದ್ರೂ ಒಂದು ಕ್ವಿಂಟಲ್ ಅಲ್ಲಿ ಒಂದು 40 ಕೆಜಿ ಖೋಖಾನೇ ಇದೆ ರೀ, ನಿಮ್ಗೆ ರೇಟ್ ಅಷ್ಟು ಬೀಳುತ್ತೆ ಅಂತ ಕೊಂಡು ಕಡಿಮೆ ರೇಟನ್ನು ಹಾಕಿರ್ತಾರೆ. ಅವ್ರಿಗೆ ನಮ್ಗೆ ಬೇರೆ ಮಾತು ಹೇಳಕ್ಕೂ ಆಗುದಿಲ್ಲ. ನೋಡಿದ್ರೆ ನಮ್ಗೆ ಎದುರಿಗೆ ನಮಗೂ ಖೋಖಾ ಕಾಣ್ತಾ ಇರುತ್ತೆ ಈ ತರ ಕಡೆಗೆ ನಾವು ಅಲ್ಲಿ ಹೋಗಿ ತುಂಬಾ ತೊಂದರೆಯನ್ನ ಅನುಭವಿಸ್ತೇವೆ. ಹಾಗಾಗಿ ನಾವು ಮನೆಯಲ್ಲೇ ಬಹಳ ಆರ್ಸಿಲ್ಲ ಅಂದ್ರು ಒಂದು ಖೋಖಾ ಬೇರೆ, ಬಿಳೆ ಚಾಲಿ ಬೇರೆ, ಕೆಂಪು ಚಾಲಿ ಬೇರೆ, ಮತ್ತೆ ಒಂದು ಒಳ್ಳೆ ಇರುವಂತಹ ಚಾಲಿಯನ್ನ ಬೇರೆ ಬೇರೆ ನೀವು ಮಾಡ್ಕೊಂಡು ಹೋಗ್ಬಿಟ್ರೆ ಅವರಿಗೆ ನಿಮ್ಗೆ ಒಂದು ವಾದ ಮಾಡ್ಲಿಕ್ಕೂ ಚೆನ್ನಾಗಾಗುತ್ತೆ. ಮತ್ತೆ ನೀವು ಬೇರೆ ಬೇರೆ ತಗೊಂಡ್ರೆ ಅವರಿಗೆ ಆರಿಸಿದ್ರ ಅಂತ ಹೇಳಿ ಒಂದು ಬೇರೆ ಮಾತು ಕೂಡ ಅವರಿಗೆ ಆಡ್ಲಿಕ್ಕೆ ಆಗುದಿಲ್ಲ. ಹಾಗೆ ನೀವು ಬೆಲೆ ಕೂಡ ತುಂಬಾ ಒಳ್ಳೆ ಬೆಲೆನ ಸಿಗ್ತದೆ.
ನೋಡಿ ವೀಕ್ಷಕರೇ, ಇದು ಆರಿಸದೇ ಇರುವಂಥ, ಜಸ್ಟ್ ಸುಲಿದಿರುವಂಥ ಅಡಿಕೆ, ಇದು ಆರಿಸಿದಂಥ ಅಡಿಕೆ. ಇಷ್ಟು ಒಂದು ಚಾಲಿ ಅಡಿಕೆಯಲ್ಲಿ ಇಷ್ಟು ಖೋಖಾ ಸಿಕ್ಕಿದೆ ಅಂತೆ, ಮತ್ತು ಇಷ್ಟು ಬಿಳೆ ಚಾಲಿ ಸಿಕ್ಕಿದೆ. ಇದಕ್ಕೆ ಸಿಪ್ಪೆ ಎಲ್ಲ ಇದೆ ನೋಡಿ.
ಬಿಳೆ ಗೋಟು ಅಂತಾರೆ, ಬಿಳೆ ಗೋಟು.
ಬಿಳೆ ಗೋಟು ಸಿಕ್ಕಿದೆ ಇಷ್ಟು, ಮತ್ತು ಇಷ್ಟು ಕೆಂಪು ಚಾಲಿ ಸಿಕ್ಕಿದೆ ಇವರಿಗೆ ನೋಡಿ. ಅದಷ್ಟು ಅಡಿಕೆಯಲ್ಲಿ. ಇದರಲ್ಲಿ ಯಾವುದಕ್ಕೆ ರೇಟ್ ಜಾಸ್ತಿ, ಫುಲ್ ಜಾಸ್ತಿ, ಸೆಕೆಂಡ್?
ಚಾಲಿಗೆ.
ಮತ್ತು ಅದರ ನಂತರ?
ನಂತರ ಕೆಂಪು ಚಾಲಿಗೆ.
ಕೆಂಪು ಚಾಲಿಗೆ.
ಇದು ಸ್ವಲ್ಪ ಇನ್ನು ಅಡಿಕೆ ಫುಲ್ ಹಣ್ಣಾಗಿರೋದಿಲ್ಲ ಅಂತ ಅಡಿಕೆಗಳು. ನಾವು ಈಗ ಕೆಂಪು ಅಡಿಕೆ ನಾವು ಮಾಡಿ ಸುಲಿತೇವಲ್ಲ, ಅವಾಗ ಸ್ವಲ್ಪ ಗೋಟಾಗಿರುತ್ತಲ್ಲ, ಅವ್ರು ಬಿಟ್ಟಿರ್ತಾರಲ್ಲ, ಅಂತ ಅಡಿಕೆದು ಈ ತರ ಕೆಂಪು ಚಾಲಿ ಬರುತ್ತೆ.
ಮತ್ತು ಇದಕ್ಕೆ ಸೆಕೆಂಡ್, ಅದ್ರ ನೆಕ್ಸ್ಟ್?
ನೆಕ್ಸ್ಟ್ ಇದು ಗೋಟು ಅಂದ್ರೆ ಇದು ಸಮ ಸಿಪ್ಪೆ ಬಿಟ್ಟಿಲ್ಲ ಅಂತ ಹೇಳಿದ್ರೆ, ಸ್ವಲ್ಪ ಸರಿಯಾಗಿ ನೆರಳಲ್ಲಿತ್ತು ಅಥವಾ ಅದು ಬಿಸಿಲು ಸರಿ ತಾಗಿಲ್ಲ ಇದು ಅಡಿಕೆ, ನಾವು ಸ್ವಲ್ಪ ಸಿಪ್ಪೆ ಬಿಡುದಿಲ್ಲ ಅಂತ ಅಡಿಕೆ ಸ್ವಲ್ಪ ಇದಕ್ಕೆ ಅದ್ರ ಚರ್ಮ ಒಂದು ತಾಗಿ ಬರುತ್ತೆ ನೋಡಿ ಈ ತರ.
ಸಿಪ್ಪೆ.
ಸಿಪ್ಪೆ ಅದಕ್ಕೆ ತಾಗಿ ಬರುತ್ತೆ. ಅದಕ್ಕೆ ಬಿಳೆ ಗೋಟು ಅಂತ ಹೇಳ್ತಾರೆ.
ಇದೇನು ಮಾಡ್ತೀರಾ ನೀವು?
ಇದನ್ನ ಹೀಗೆ ನಾವು ಮಾರುಕಟ್ಟೆಯಲ್ಲಿ ಕೊಡ್ಬೋದು, ಅಥವಾ ನಾವು ಇದನ್ನ ಮತ್ತೆ ಬಿಸಿಲಲ್ಲಿ ಒಣಗಿಸಿದ್ರೆ ಇದು ಸಿಪ್ಪೆ ಕಿತ್ತೋಗುತ್ತೆ. ಇದು ಮತ್ತೆ ಬಿಸಿಲಲ್ಲಿ ಒಣಗಿಸಿ ಒಂದು ಚೀಲದಲ್ಲಿ ಹಾಕಿ ಸರಿ ತೊಳಿಬೇಕು ಅದನ್ನ. ಅವಾಗ ಸಿಪ್ಪೆ ಬಿಡುತ್ತೆ. ಮತ್ತೆ ನಿಮ್ಗೆ ಅದರಲ್ಲಿ ಈ ತರ ಚಾಲಿ
ನೆಕ್ಸ್ಟು ಇದಕ್ಕೂ ಕೂಡ ರೇಟ್ ಇದೆ ಅಲ್ಲ?
ಈ ಖೋಖಾಗೂ ರೇಟ್ ಇದೆ.
ನೋಡಿ, ಸ್ವಲ್ಪ ಖೋಖ ಇದೆ ಇದರಲ್ಲಿ ನೋಡಿ, ಇಷ್ಟೇ ಖೋಖ ಸಿಕ್ಕಿದೆ ಒಂದು ಇಷ್ಟು ಒಂದು ಚಾಲಿ ಅಡಿಕೆಯಲ್ಲಿ.
ನಿಮ್ಗೆ ಆರ್ಸ್ತಾ ಗೊತ್ತಾಗುತ್ತೆ ಯಾವ ತರ ಅಡಿಕೆ ಅಂತ ತಗೊಂಡು. ಈ ತರ ನೋಡಿ ಆರಿಸ್ತಾ ಹೋಗ್ಬೇಕು. ಒಂಥರ ಚೆನ್ನಾಗಿ ಈ ತರ ಬೆಳಿಗ್ಗೆ ಚಂದ ಬಂದಿರೋಂಥ ಅಡಿಕೆಗಳನ್ನ ಫುಲ್ ಚಾಲಿನ ಹಾಕಬೇಕು. ಇದು ತುಂಬಾ ಒಳ್ಳೆ ಡಿಮ್ಯಾಂಡ್ ಇದೆ. ಮೊದಲಿನ ಥರ ಅಡಿಕೆನ ಆರಿಸ್ಕೋಬೇಕು. ನೋಡಿ, ಈ ಥರ ಸಿಪ್ಪೆ ತಾಗಿರುವಂಥ ಗೋಟಿಗೆ ಹಾಕಬೇಕು. ನೋಡಿ, ಈ ಥರ ಗೋಟು ಈ ಥರ ಬಂದಿರೋಂಥ ಕೆಂಪು ಕಲರಲ್ಲಿ ಸ್ವಲ್ಪ ಈ ಥರ ರಾಶಿ ಅಡಿಕೆ ಥರ ನೋಡೋಕೆ ಕಾಣ್ತದೆ ಸ್ವಲ್ಪ ಲೈಟಾಗಿ. ಅದನ್ನ ಕೆಂಪು ಚಾಲಿ ಅಂತ ಡಿಸೈಡ್ ಮಾಡ್ತಾರೆ. ಇನ್ನು ಇದರಲ್ಲಿ ತುಂಬಷ್ಟು ಅಡಿಕೆನ ತೆಗಿತಾರೆ. ಇದರಲ್ಲಿ ಮುರಿ ಗೋಟು, ಮುರಿ ಚಾಲಿ ಅಂತ ಹೇಳಿ ತುಂಬಷ್ಟು ತೆಗಿತಾರೆ. ಅದು ನಮ್ಗೆಲ್ಲ ರೈತರಿಗೂ ಉಪಯೋಗ ಆಗೋದಿಲ್ಲ. ಏನು ವ್ಯಾಪಾರಸ್ಥರಿರ್ತಾರೆ ಅದನ್ನ ನಮ್ಮ ಹತ್ರ ತಗೊಂಡು ಅವರು ಬೇರೆ ಬೇರೆಯನ್ನ ಮಾಡ್ತಾ ಹೋಗ್ತಾರೆ.